Good morning, everyone. Okay. Respected dignitaries on the stage, the Vijay Karnataka organizers, Vinayaka School, the other two schools, teachers, and all my dear friends. I am very thankful to Hosagarappa sir that he has called me again to talk on the same topic, because he told last time mic ಬಂದಾಗ್ಬಿಟ್ಟಿತ್ತು, so please ಬಂದು ನಿಮ್ಮ ಟಾಕ್ನ ಮುಗಿಸ್ರಿ ಅಂತ. So do you remember me talking last time, Vinayaka School students? You remember me or you forgotten like the chapters of the lesson? Do you remember me? No? Very good. If you don't remember me, then I can repeat my talk. So my dear friends, as I told last time, ನಾನು ನಿಮಗೆಲ್ಲ ಸ್ಟೂಡೆಂಟ್ಸ್ ಅಂತ ಕರಿತಾ ಇಲ್ಲ, ಫ್ರೆಂಡ್ಸ್ ಅಂತ ಕರಿತಾ ಇದ್ದೀನಿ. ನಾನು ನಿಮಗೆಲ್ಲ ಸ್ಟೂಡೆಂಟ್ಸ್ ಅಂತ ಕರಿತಾ ಇಲ್ಲ, ಫ್ರೆಂಡ್ಸ್ ಅಂತ ಕರಿತಾ ಇದ್ದೀನಿ, because at your age you don't listen to your parents, you don't listen to your teachers, you only listen to your friends. So consider me as your friend. ಇವತ್ತು ನಾನು ನಿಮ್ಮ ಫ್ರೆಂಡ್, ಓಕೆನಾ? ಓ ವಾವ್. ನೆನ್ನೆ ಒಂದು ಪೇಷಂಟ್ ಬಂದಿದ್ದ. You know me, right? Many of you know me. I work as a medical officer in Hatti Gold Mines Hospital. Yes, many of you are my patients also. ನೆನ್ನೆ ಒಂದು ಪೇಷಂಟ್ ಬಂದಿದ್ದ. ಓಕೆ, ತಾತ. I usually call my old patients ತಾತ and ಅಜ್ಜಿ. Okay, so ತಾತ has come from a village with dhoti, kurta and a big turban. ಆ ತಲೆ ಮೇಲೆ ಕಟ್ಕೊಳ್ತೀರಲ್ಲ, ಯೆಲ್ಲೋ ಕಲರ್, ಪಿಂಕ್ ಕಲರ್ ಅದೆಲ್ಲ ಕಟ್ಕೊಂಡು ಫುಲ್ ದೊಡ್ಡ ತಲೆ ಮೇಲೆ OPDಗೆ ಬಂದ. I asked him, already it was 12 o'clock, ಒಂದು 10-15 ಜನ ಹಿಂದೆ ನಿಂತಿದ್ದಾರೆ. ಸೊ ತಾತ has come to me, I am asking him, ಏನಾಯ್ತು ತಾತ? ಜ್ವರ ಐತಿ, ಕೆಮ್ಮೈತಿ. ಓಕೆ, ಯಾವಾಗಿಂದ ಐತಿ? ಜ್ವರ ಐತಿ, ಕೆಮ್ಮೈತಿ. ಓಕೆ, ಎಷ್ಟು ಯಾರು ಬಂದ್ರ ಜೊತೆಯಲ್ಲಿ? ಜ್ವರ ಐತಿ, ಕೆಮ್ಮೈತಿ. ಸೊ then I understood K ತಾತಕ್ಕೆ ಸ್ವಲ್ಪ ಸ್ವಲ್ಪ ಕಿವಿ ಕೇಳಿಸಲ್ಲ, ಹುಷಾರಿದ್ದಾರೆ ಎಲ್ಲರೂ. ಸೊ then I asked ತಾತ, ಏನಾಯ್ತು ತಾತ, ದಮ್ ಬರುತ್ತಾ ಅಂತ ಕೇಳಿದೆ. ಜ್ವರ ಐತಿ, ಕೆಮ್ಮೈತಿ.
ಕಿವಿ ಕೇಳಿಸ್ತಾ ಇಲ್ಲ. ಮತ್ತೆ ನಾನು ನನ್ನ ವಾಯ್ಸ್ನ ಇನ್ಕ್ರೀಸ್ ಮಾಡಿದೆ. ತಾತ ದಮ್ ಐತಾ ಅಂದರೆ yes, he told okay, thank God, ಗೊತ್ತಾಯ್ತು. ಮತ್ತೆ ಕೇಳಿದೆ, ಎಷ್ಟು ವರ್ಷದಿಂದ ಐತೆ ತಾತ? Then he told ಭಾಳ ವರ್ಷದಿಂದ ಐತಮ್ಮ. ಓಕೆ, ಬಿಡಿ ಸಿಗರೇಟ್ ಸೇರ್ತಿದ್ರ? ಬಿಟ್ಟಾಯ್ತು. ಎಷ್ಟು ವರ್ಷ ಕುಡ್ದಿರಿ? ಯಾವಾಗಿಂದ ಕುಡ್ದಿರಿ. ಎಷ್ಟು ವರ್ಷ ಬಿಟ್ರಿ? ಮೊನ್ನೆ ಮೊನ್ನೆ. ನೋಡಿದರೆ ಪಾಕೆಟಲ್ಲಿ ಇನ್ನೂ ಬೀಡಿ ಇತ್ತು, ಕಾಣಿಸ್ತಿತ್ತು. ಮತ್ತೆ ಕೇಳಿದೆ, ಆಯಿತು ದಮ್ ಅಂತ ಇದ್ದೀರಲ್ಲ, ಏನಾದರೂ ಪಂಪ್ ಯೂಸ್ ಮಾಡ್ತೀರಾ ಅಂತ ಕೇಳಿದೆ. ಕೇಳಿಸಿಲ್ಲ ತಾತನಿಗೆ. ತಾತ ಪಂಪ್ ಯೂಸ್ ಮಾಡ್ತೀರಾ ಅಂತ ಕೇಳಿದೆ, ಮತ್ತೆ ಕೇಳಿಸಿಲ್ಲ. ತಾತ ಪಂಪ್ ಐತಾ ಪಂಪ್ ಅಂತ ಜೋರಾಗಿ ಕೇಳಿದೆ. ತಾತ ಏನನ್ಬೇಕು? ಹೊಲದಲ್ಲಿ ಹಾಕಿ ನಮ್ಮ ಒಂದು ಪಂಪ್ ಅಂತ ಹೇಳ್ದೆ. ನನ್ನ ಪೇಷಂಟ್ಸ್ ಹೊರಗಿದ್ದವರು, ನಾನು ಒಂದು 5 ನಿಮಿಷ ನಕ್ಕಿದ್ದೀನಿ. From after that I call him Pump Tata. I have his photo also, because I've told this joke to so many of my friends, relatives. ನಾನು ಒಂದು ಸೆಲ್ಫಿ ತೊಗೊಂಡ್ಬಿಟ್ಟಿದ್ದೀನಿ. ತಾತ is doing like this in the selfie. So I call him Pump Tata. ಅದು ಯಾಕೆ ಇವತ್ತು ಹೇಳ್ದಂದ್ರೆ, ಈಗ ಎಷ್ಟು ಜನ ಪಂಪ್ ತಾತ ಕೂಡ್ತೀರೋ ಇಲ್ಲ ನನ್ನನ್ನು ಕೇಳ್ತೀರೋ ಅಂತ. ಈಗ ನೀವೆಲ್ಲ ಪಂಪ್ ತಾತ ಕೊಡ್ಕೊಂತೀರೋ ಇಲ್ಲ ನನ್ನನ್ನು ಕೇಳ್ತೀರಾ? ಕೇಳ್ತೀರಾ? ಹಿಂಗೆ ಸ್ಟೋರೀಸ್ ಬರ್ತಾ ಇರ್ತಾವ, ಕೇಳಿದ್ರೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ನೀವೆಲ್ಲ ಯಾರು ಪಂಪ್ ತಾತ. Pump Tata is become so famous. Okay, good. So I can understand that you will concentrate on my talk now. Okay? You can understand English, right? Obviously, all are very good students, intelligent students. ಎಲ್ಲ ಒಳ್ಳೆ ಸ್ಕೂಲ್ಸಿಂದ ಬಂದಿರಿ, ಕಾಲೇಜಸ್ಸಿಂದ ಬಂದಿರಿ. ನನ್ನ ಕನ್ನಡ ಸ್ವಲ್ಪ ವೀಕು, ನಿಮ್ಮ ಇಂಗ್ಲೀಷ್ ಹಂಗೆ. So please adjust. So today pump ತಾತ, ಪಿಂಕ್ ತಾತ. ಓಕೆ, ಸೊ ಇವತ್ತು ಸೇರಿರೋದು ನಾವೆಲ್ಲ, sir has given, Hari sir has told you many of the what to do, what not to do. ನಿಮ್ಮ ಟ್ರಾಫಿಕಲ್ಲಿ ನಿಮ್ಮ ಫೋನ್ ಬಗ್ಗೆ, ಗರ್ಲ್ಸ್ಗೆ ಎಷ್ಟು ಮಾಹಿತಿ ಇದೆ, ಹೆಂಗೆ ಹೇಳಬೇಕು, ಯಾವ ನಂಬರ್ಸ್ ಕಾಲ್ ಮಾಡಬೇಕಂತ ಎಲ್ಲ ಹೇಳಿದ್ದಾರೆ. ನಾನು ಮಾತಾಡ್ತಾ ಇರೋದು ಡ್ರಗ್ಸ್ ಅಂತ. ಡ್ರಗ್ಸ್ ಅಬ್ಯೂಸ್ ಬಗ್ಗೆ ನಾನು ಮಾತಾಡೋಕ್ಕೆ ಹೇಳಿದ್ದಾರೆ, ಬಟ್ ಅದನ್ನು ಬಿಟ್ಟು ಎಲ್ಲ ಮಾತಾಡ್ತೀನಿ. ಓಕೆ, ಡ್ರಗ್ಸ್ಗಿಂತ ಮುಂಚೆ I will focus on gutka, I think first of all. Gutka ಗೊತ್ತಿದೆಯಾ? ಎಲ್ಲರೂ ಗೊತ್ತಿದೆ. ಯಾವ ಗುಟ್ಕಾ?
ಎಲ್ಲ ಗೊತ್ತಿದೆ ಇವರಿಗೆ. ಸರ್, ಎಲ್ಲರೂ ಹಾಕೊಂಡು ಹೋಗ್ರಿ ಸರ್ ಜೀಪಲ್ಲಿ, ಎಲ್ಲರೂ ಜೀಪಲ್ಲಿ ಹಾಕೊಂಡು ಹೋಗ್ತಾರೆ ಹೆಸರು ಹೇಳಿದ್ರೆ. Vimal, right? Vimal is become so famous. Vimal is everywhere. Like I told last time, Vimal is on the road, Vimal is on the bags. Vimal, Vimal, Vimal. Vimal election ಅಲ್ಲಿ ನಿಂತ್ಕೊಂಡ್ರೆ ಗೆದ್ಬಿಡ್ತಾನಂತನೂ ಹೇಳಿದ್ದೆ. ನಮ್ಮ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಗುಟ್ಕಾ ಜಾಸ್ತಿ ಯೂಸ್ ಮಾಡ್ತಾರೆ. I have heard this, I have heard so many times from the teachers, principals, mainly boys. Gutka ಮೇಲೇನೆ ಒಂದು ಫೋಟೋ ಇರುತ್ತೆ, ನೋಡಿದ್ದೀರಾ? ಏನಂತಿರುತ್ತೆ? ಕ್ಯಾನ್ಸರ್ ಆಗುತ್ತಂತ ಗೊತ್ತಿರುತ್ತೆ. ಅದನ್ನ ಹಂಗೆ ತಗೊಂಡು ಹಂಗೆ ಅರ್ದು ಹಂಗೆ ಬಾಯಲ್ಲಿ ಇಟ್ಕೊಂತೀವಿ. We are not worried about our health. ಅದರಿಂದ ಎಷ್ಟು ಕ್ಯಾನ್ಸರ್ಸ್ ಆಗ್ತಾವಂತ ಗೊತ್ತಿದೆಯಾ? Lip cancer, mouth cancer, throat cancer, oesophagus cancer. And ನಾವು ಲಿಟ್ರಲಿ ಪೇಷಂಟ್ಸ್ನ ನೋಡಿದ್ದೀವಿ. ಈಗ ನಿಮಗೆ ಬಾಯಲ್ಲೇ ಕ್ಯಾನ್ಸರ್ ಆಗಿಬಿಟ್ರೆ ನಿಮ್ಗೆ ನುಂಗಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ. How will you eat? Have you ever wondered? It is so difficult. ನಾವು ನಿಮ್ಗಂತಾನೆ ಹೇಳ್ತಾ ಇಲ್ಲ, ಇಲ್ಲಿ ಭಾಳ ಮಕ್ಕಳು ಯೂಸ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಬಟ್ ನಿಮ್ಮ ಅಕ್ಕಪಕ್ಕ, ನಿಮ್ಮ ರಿಲೇಷನ್ಸು, ನಿಮ್ಮ ಮನೆಯಲ್ಲಿ, ನಿಮ್ಮ ನೇಬರ್ಹುಡ್, ನಿಮ್ಮ ಫ್ರೆಂಡ್ಸು ಯಾರಿದ್ರೇನೂ ಅವ್ರಿಗೆ ನೀವು ಮಾಹಿತಿ ಕೊಡಬೇಕು. ಗುಟ್ಕಾ ವೆರಿ ಕಾಮನ್ ಆಗಿಬಿಟ್ಟಿದೆ. ಮತ್ತು ಸ್ಮೋಕಿಂಗು, ಸಿಗರೆಟ್, ಬೀಡಿ, ಸಿಗರೆಟ್ ಭಾಳ ಜಾಸ್ತಿ ಆಗಿಬಿಟ್ಟಿದೆ. ಈಗ ನಾವು ನಮ್ಮ girls so silently they are sitting, the boys are not bothered only. Smoking has become very common. You know, smoking is so bad, ನಮಗೆಲ್ಲ ಗೊತ್ತಿದೆ it will cause lung cancer, correct? But it will also cause respiratory cancers. Blood clots increase ಮಾಡಿಬಿಟ್ಟೆ ಬಾಡಿಯಲ್ಲಿ. Smoking will reduce your life span by 10 years. Total 10 years. It is so bad. Chronic smoking ಮಾಡೋರು 100 years ಆಯ್ತಾರಂದ್ರೆ 110 less. 90 years ಆದಂದರೆ ಇನ್ನು ಮುಂದೆ 10 years less. So your life expectancy will reduce by 10 years. ಅದನ್ನು ಬಿಟ್ಟು ಮತ್ತೆ ನಮ್ಮ ಪಂಪ್ ತಾತ ಇದಾರಲ್ಲ, ಅವರು ಅದೇ ಎಕ್ಸಾಂಪಲ್. ಸ್ಮೋಕಿಂಗ್ ಮಾಡಿ ಮಾಡಿ ಈಗ ಅವ್ರಿಗೆ COPD ಆಗಿಬಿಟ್ಟಿದೆ, ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಆಗಿಬಿಟ್ಟಿದೆ. Every time he'll come and without that pump he cannot survive. How are you living? You are breathing, right? ಉಸಿರಾಡ್ತಾ ಇದ್ದೀರೇನಿಲ್ಲ? ನಿಮ್ಗೆ ಗೊತ್ತಿಲ್ಲಾರ್ದ ನೀವು ಉಸಿರಾಡ್ತಾ ಇದ್ದೀರಿ. ಇಮ್ಯಾಜಿನ್ ನಿಮ್ಮ ಉಸಿರಾಟನೇ ತೊಂದರೆ ಆದರೆ ಎಷ್ಟು ಕಷ್ಟ. ಅದನ್ನೆಲ್ಲ complications, smoking complications are very horrible. ನನ್ನ one friend, like he came to the hospital, he was like, I am not able to stand.
He was a chronic smoker from many years. He told he cannot stand. He's like, "I don't have my legs. ನನ್ನ ಕಾಲಲ್ಲಿ ಬಲನೇ ಇಲ್ಲ, ನಾನು ನಿಂತ್ಕೊಳಕ್ ಆಗ್ತಾ ಇಲ್ಲ, ನನಗೇನೋ ಆಗ್ತಾ ಇದೆ, ನನ್ನ ಕಾಲು ಹೋಯ್ತು, ನನ್ನ ಕಾಲು ಹೋಯ್ತು. ನಂಗೆ ಯಾರು ಗೊತ್ತೇ ಆಗಿಲ್ಲ, ಏನು ಯಾಕೆ ಹಿಂಗೆ ಆಗ್ತಾ ಇದ್ದಾರೆ. ಫೋನ್ ಮಾಡಿದ್ರೆ ಹಿಂಗೆ ಆಗಿದೆ ಅಂತ. Then he was referred to other place. ಎರಡೂ ಕಾಲು ಕಟ್ ಮಾಡಿಬಿಟ್ರು. He doesn't have both the legs now. Why? Because the main vessel, the blood vessel which gives blood supply to both the legs, ಅಲ್ಲೊಂದು ದೊಡ್ಡ ಕ್ಲಾಟ್ ಆಗ್ಬಿಟ್ಟಿತ್ತು, ಬ್ಲಡ್ ಕ್ಲಾಟ್. ಮುಂದೆ ಚಾಲನೆನೇ ಇಲ್ಲ, ರಕ್ತ ಚಾಲನೆನೇ ಇಲ್ಲ. ಎರಡೂ ಕಾಲು ಕಟ್ ಮಾಡಿಲ್ಲ ಅಂದರೆ ಅದು ಹಾರ್ಟ್ಗೆ ಹೋಗ್ತಿತ್ತು ಮತ್ತೆ. He doesn't have legs now. So much of complications. ನಾವೇನು ತಿಳ್ಕೊಂತೀವಿ, ಬರೇ ಸ್ಮೋಕ್ ಮಾಡ್ತೀವಿ, ಲಂಗ್ಸ್ ಏನೋ ಆಗುತ್ತೆ, ಕೆಮ್ಮು ಬರುತ್ತೆ, ಅದೇನು ತಾತ ಆದಮೇಲೆ ಆಗುತ್ತೆ, ಅದು ಇಷ್ಟೇ ಬೇಗ ಆಗುತ್ತೆ? No. And he was how many years old? 35 years, 38 years ಅಷ್ಟೇ. You need not wait to a certain limit ನಾವು. ಈಗ ಪಾಸ್ಟ್ 2 ಮಂತ್ಸಿಂದ ನೋಡ್ತಾ ಇದ್ದೀರಾ, ಎವ್ರಿ ಮಾರ್ನಿಂಗ್ ಫೋನಲ್ಲಿ ಗುಡ್ ಮಾರ್ನಿಂಗ್ ಮೆಸೇಜ್ ಬಿಟ್ಟು RIP, RIP, RIP. Every day ಹಟ್ಟಿಯಲ್ಲಿ ಏನಾದರೂ ಒಂದಾದ್ರೂ ಒಂದು ಡೆತ್ ಆಗ್ತಾ ಇದೆ, ನೋಡಿತಾ ಇದ್ದೀರಾ? RIP, RIP, R, rest in peace, rest in peace, rest in peace. And have you noticed most of them are below 50s, below 40s? And majority of them are alcoholics. Alcohol, ಸರಾಯಿ, ದಾರು ಅದಂದ್ರೆ ಇಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಸಣ್ಣ ಸಣ್ಣ ಮಕ್ಕಳು, they are not even 18 years, 15 years are out of that shop. ಒಂದು ದಿವಸ ನನಗೆ ಕೇಳ್ಬಿಟ್ಟ ಅವ್ನ ಪೇಷಂಟ್, ಅದೇ, it's not my patient, but I know him, he used to work somewhere. "Madam, 50 ರೂಪಾಯಿ ಕೊಡ್ರಿ." ಲೈಕ್ what? Gobi manchurian ತಿನ್ನಕ್ಕೆ. ಆ ಗೋಬಿ ಮಂಚೂರಿ ಬಂಡಿ ಎಲ್ಲಿದೆ ಅಂದರೆ ಆ ಸರಾಯಿ ಅಂಗಡಿ ಹೊರಗೈತೆ. ಈಗ ನಾನು ನಿಂತ್ಕೊಂಡು ನೋಡ್ಬೇಕು, ಅವ್ನು ಗೋಬಿ ಮಂಚೂರಿ ತಿಂತಾನ ಇಲ್ಲ ಶಾಪ್ ಒಳಗೆ ಹೋಗ್ತಾನ? ಈಗ ನಾನು ಹೆಂಗೆ ನಿಂತ್ಕೊಂಡು ನೋಡಲಿ? ಈ ಥರ ಕಂಡೀಷನ್ ಆಗಿಬಿಟ್ಟಿದೆ. ಯಾಕೆ? ಅಡಿಕ್ಷನ್ ಆಗಿಬಿಟ್ಟಿದೆ. ಅಡಿಕ್ಷನ್ ಅಂತ ಏನು? ಗುಟ್ಕಾ ತಿನ್ನೋದು, ಸ್ಮೋಕಿಂಗ್ ಮಾಡೋದು, ಆಲ್ಕೋಹಾಲ್ ಕುಡಿಯೋದು ಅಡಿಕ್ಷನ್ ಆಗಿಬಿಟ್ಟಿದೆ. ಒಂದ್ಸತಿ ಕುಡಿದ್ರೆ ಅದು ನಿಮಗೆ ಭಾಳ ಒಳ್ಳೆತನ ಕೊಡುತ್ತೆ. Feeling of goodness it will give you. You feel nice when you smoke. Your tension, your pressure, you feel happy. If you drink, you will forget everything. ಎಷ್ಟೊಂದು ಪ್ರಾಬ್ಲಮ್ಸ್ ಇದೆ. ಆ ವಯಸ್ಸಿಗೆ ಏನು ಪ್ರಾಬ್ಲಮ್ಸು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತು. ಎಷ್ಟೊಂದು ಪ್ರಾಬ್ಲಮ್ಸ್ ಇದೆ. ಸ್ವಲ್ಪ ಸ್ಮೋಕ್ ಮಾಡಿದರೆ, ಸ್ವಲ್ಪ ಆಲ್ಕೋಹಾಲ್ ಕುಡಿದ್ರೆ ಭಾಳ ಚಲೋ ಅನಿಸುತ್ತೆ. You know why? ಒಂದು ಪೇಷಂಟ್ ಬಂದಿದ್ದ ಇನ್ನೊಂದು, is a chronic alcoholic. If I tell patient ಬಂದಿದ್ದ ಅಂದ ತಕ್ಷಣ ಎಲ್ಲರ ಗಮನ ಈ ಕಡೆ, ಇಲ್ಲಾಂದರೆ ಮತ್ತೆ ಆ ಕಡೆ.
ಕೇಳಿಸ್ಕೊಳ್ತಾ ಇದ್ದೀರಾ? ತಾತನ ಸ್ಟೋರಿ ಆಯ್ತಾ? ಇನ್ನೊಂದು ಸ್ಟೋರಿ. ಒಂದು ಕ್ರಾನಿಕ್ ಆಲ್ಕೋಹಾಲ್, ಕ್ರಾನಿಕ್ ಅಂದರೆ ಭಾಳ ವರ್ಷದಿಂದ ಕುಡಿತಾ ಇದ್ದೆ. ನನ್ನ OPDಗೆ ಬಂದ, ನಾನು ಹೇಳಿದೆ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. That time also he was little drunk. ನಾನು ಹೇಳಿದೆ, ನೋಡಪ್ಪ ದಾರು ಬಿಟ್ಬಿಡು, ಸರಾಯಿ ಬಿಟ್ಬಿಡು. You know what he told? Madam, ಎಲ್ಲಿ ಬಿಟ್ಟು ಬರಬೇಕು? ನನ್ನ ಫ್ರೆಂಡ್ಸ್ ಮನೇಲಿ ಬಿಟ್ಟು ಬಂದರೆ ಚಾಪ್ಟರ್ ನನ್ನ ಮಕ್ಕಳು ಅವರೇ ಕುಡಿದ್ಬಿಡ್ತಾರೆ. ಅವ್ರು ನಾನು ಹೇಳ್ತಾ ಇದೀನಿ ಕುಡಿಯೋದು ಬಿಡಂದ್ರೆ ಇವ್ರು ಬರೀ ಬಾಟ್ಲಿ ಬಿಟ್ಟು ಬರ್ತಾರಂತೆ, ಹಂಗಿದಾರೆ ಅವರು. ಇವೆಲ್ಲ addictions. Why do you get addicted? Because it will cause you feeling nice, but that is very temporary. And first of all, why do you get addicted? ನಿಮ್ಗೆ ಯಾಕೆ ಬೇಕಿದೆಲ್ಲ? ನಮ್ಗೆ ಆಲ್ಕೋಹಾಲ್ ಬೇಕು, ನಮ್ಗೆ ಗುಟ್ಕಾ ಬೇಕು, ನಮ್ಗೆ ಸ್ಮೋಕಿಂಗ್ ಬೇಕು, ನಮ್ಗೆ ಟೆನ್ಷನ್ ಇದೆ. ಏನು ಟೆನ್ಷನ್ ಅಪ್ಪ? ಫೇಲ್ ಆಗಿಬಿಟ್ಟೆ, ಓಕೆ. ಮನೇಲಿ ಬೈದರು, ಓಕೆ. ಫ್ರೆಂಡ್ ಮಾತಾಡ್ತಾ ಇಲ್ಲ, ಓಕೆ. ಅವ್ಳು ನನ್ನ ಲೆಟ್ರ್ ಅಕ್ಸೆಪ್ಟ್ ಮಾಡಿಲ್ಲ, ಓಕೆ. ಅವಳು ನಾನು ಬೇಡ ಅಂತ ಹೇಳ್ಬಿಟ್ಲು, ಅಯ್ಯೋ ಸೀರಿಯಸ್ ಪ್ರಾಬ್ಲಮ್. ಮನೇಲಿ ಬೈದ್ರೆ ಅದು ದೊಡ್ಡ ಪ್ರಾಬ್ಲಮ್. ಬಟ್ ಅದನ್ನು ಅಡಿಕ್ಟ್ ಆಗಿಬಿಟ್ಟಿರಿ, ನಮ್ಮಪ್ಪ ದಿವಸ ಬೈತಾರೆ. ಫ್ರೆಂಡ್ಸ್ ಜೊತೆ ಜಗಳ ಆಗ್ಬಿಡ್ತು, ಈಗೋ. ಯಾವ ಯಾಕೆ ಮಾತಾಡ, ನಾನು ಮಾತಾಡಲ್ಲ, ಮಾತಾಡೋ ತನಕ ನಾನು ಮಾತೇ ಆಡಲ್ಲ. ನಾನು ಯಾಕೆ ಫಸ್ಟ್ ಹೋಗಿ ಮಾತಾಡಬೇಕು ಹೇಳ್ಬಿಡ್ತೀರಿ. ಬಟ್ ಒಳಗಡೆ ಅವಾಗ ಹೆಂಗೆ ಮಾತಾಡ್ತಾಳೋ, ಅವಾಗ ಅವಳು ಯಾವಾಗ ಬಂದು ಮಾತಾಡ್ತಾಳೋ, ಅವ್ನು ಯಾವಾಗ ಬಂದು ಮಾತಾಡ್ತಾನೋ, ಅದು ಒಳಗಡೆ ಆ tension. What to do if she doesn't talk to me only, I will lose one friend. But you will not tell. You are okay, you will see some reels and sit. What they will do, they'll go and smoke, they'll open one gutka and eat. Ego, ego, oh my God, ನೀನು ಫಸ್ಟ್, ನಾನು ಫಸ್ಟ್, ನಾನು ಫಸ್ಟ್, ನೀನು first. But friends, I really like the boys friends, you know. ಈಗ ಬಾಯ್ಸಲ್ಲಿ ಫೋನ್ ಮಾಡಿಬಿಟ್ಟು ಬಾರೋ, ಆ ರೈಟ್, ಗಾಡಿ ತಗೊಂಡು ಚಾವಿ ಹಾಕಿದ್ದ, ಎಲ್ಲಿ ಗೊತ್ತೇ ಇಲ್ಲ. ಗಾಡಿಯಲ್ಲಿ ಕೂತ್ಕೊಂಡು ಕೇಳ್ತಾನ, ಎಲ್ಲಿ ಬರಬೇಕು, ಯಾಕೆ ಬರ್ಬೇಕು, ಎಲ್ಲಿ? Okay, they are on the way. Girls you call, ಯಾಕೆ, ಎಲ್ಲಿ, ಯಾರು ಬರ್ತಾದಾರ? ಅವಳು ಬರ್ತಾದಾಳ, ನಾನು ಬರಲ್ಲಪ್ಪ, ಅವಳು ಬಂದರೆ ನಾನು ಬರಲ್ಲ. ಅದೆಲ್ಲ ಸೆಟ್ ಆದಮೇಲೆ ನೀನು ಏನು ಹಾಕೊಂಡು ಬರ್ತಾ ಇದೀಯಾ, ನಾನು ಇದು ಹಾಕೊಂಡು ಬರ್ಬೇಕಾ? ಮತ್ತೆ ಮನೇಲಿ ಪರ್ಮಿಷನ್ ಬೇರೆ. ಬಾಯ್ಸ್ ನೋ ಬಿಂದಾಸ್.
ಬಾರ ಅಂದ ತಕ್ಷಣ ಮನೆ ಹೊರಗಡೆ, ಅದು ಯಾವ ಶಾರ್ಟ್ಸ್ ಅಲ್ಲಿದ್ದಾರೋ ಯಾವ ಬನಿನಲ್ಲಿದ್ದಾರೋ ಅದರಲ್ಲೇ. They are not bothered only. Two friends were there, best friends. Result ಬಂತಂತೆ. So one of his friends told, "I am coming to see the result with my father." ನಾನು ನಮ್ಮ ಅಪ್ಪನ ಜೊತೆ ರಿಸಲ್ಟ್ ನೋಡೋಕೆ ಬರ್ತಾ ಇದ್ದೀನಿ, ಭಾಳ ದೂರ ಇದ್ದೀನಿ, ಫಸ್ಟ್ ಟೈಮ್ ಮೆಸೇಜ್ ಮಾಡಿಬಿಟ್ಟು ಸ್ವಲ್ಪ ನೋಡಿ ನನ್ನ ರಿಸಲ್ಟ್ ಏನು ಬಂದಿದೆ. ಬಟ್ ಫೋನ್ ನಮ್ಮ ಅಪ್ಪನ ಹತ್ರ ಇರುತ್ತೆ. ಸೊ ಕೋಡ್ ವರ್ಡ್ ಯೂಸ್ ಮಾಡು. ಏನು ಕೋಡ್ ವರ್ಡು? ಫೇಲ್ ಆಗ್ತಾರೆ ಅಂತ ಗೊತ್ತಿದೆ ಇಬ್ರಿಗೂ. ಇವ್ರು ಇನ್ನೂ ದಾರಿಯಲ್ಲಿದ್ದಾರೆ. ಫಾರ್ ಎಕ್ಸಾಂಪಲ್, ರಾಯಚೂರಿಂದ ಹಟ್ಟಿಗೆ ಬರ್ತಾ ಇದ್ದಾರೆ. So the phone is with the father. ठीक है? What I told, code word. ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆದರೆ ಗುಡ್ ಮಾರ್ನಿಂಗ್ ಟು you ಅಷ್ಟೇ ಹಾಕು. ಟೂ ಸಬ್ಜೆಕ್ಟ್ಸಲ್ಲಿ ಫೇಲ್ ಆದರೆ good morning to you and your father. Okay, ಹಂಗಂತ ಹೇಳು. ಫೋನ್ ನಮ್ಮ ಅಪ್ಪನ ಹತ್ರ ಇರುತ್ತೆ, ನಾನು ಕೊಡ್ತಾ ಇದ್ದೀನಿ ಅಂತ ಮೆಸೇಜ್ ಮಾಡಿ ಕೊಟ್ಬಿಟ್ಟ. ಈಗ ಸ್ವಲ್ಪ ಹೊತ್ತಾದ್ಮೇಲೆ ಮೆಸೇಜ್ ಬಂತು, "Good morning to you, your father, your mother, your family and friends." ಅಪ್ಪ ವಾಪಸ್ ಹೋಗೋಣ ಬಾ ಅಂತ ಕರ್ಕೊಂಡು ಹೋದ್ರು ವಾಪಸ್. ಅಲ್ಲಿಂದ ಸಿರವಾರ ದಾಟಿಲ್ಲ. Friends will be like that, correct? But choosing your friends is very important. Choosing your friends is very important. ಎಲ್ಲ ಶುರು ಆಗಿದ್ದು ಅಲ್ಲಿಂದಾನೆ. ಬಾರು ಅಂತ ಹೇಳಿದ್ರಲ್ಲ ಗಾಡಿಯಲ್ಲಿ, ಅಲ್ಲಿ ಎಲ್ಲಿ ಹೋಗ್ತೀರಿ? ಎಲ್ಲೋ ಅಲ್ಲಿ ಯಾವುದೋ ಮೂಲದಲ್ಲಿ, ಯಾರು ಕಾಣಿಸ್ಬಾರ್ದು, ಯಾವುದೋ ಗಿಡ ಕೆಳಗಡೆ. ಯಾಕೆ? ಎರಡು ತಂದಿನಿ, ನೀನು ಒಂದು ನೋಡು, ನಾನು ಒಂದು ಹೊಡಿತೀನಿ. ಒಂದು ಬಾಟ್ಲಿ ತಂದಿನಿ, ನೀನು ಅರ್ಧ ನಾನು ಅರ್ಧ. ಬೇಡ, ಆ ಥರ ಫ್ರೆಂಡ್ಸ್ ಬೇಡ. ಈ ಕೋಡ್ ಫ್ರೆಂಡ್ಸ್ ಓಕೆ, ಈ ಫ್ರೆಂಡ್ಸ್ ಬೇಡ. Choosing your friends is very important, friends. ಆ ಮಳೆ ಹನಿ, ಮಳೆ ಬಿದ್ದಾಗ ಮಳೆ ಹನಿ ಕೆಳಗಡೆ ಭೂಮಿಯಲ್ಲಿ ಬಿದ್ದರೆ ಏನಾಗುತ್ತೆ? ಮಣ್ಣಾಗುತ್ತೆ. ಅದೊಂದು ಎಲೆ ಮೇಲೆ ಬಿದ್ದರೆ ಏನು ಕಾಣಿಸುತ್ತೆ? ಅದೊಂದು ಡೈಮಂಡ್ ಹಂಗೆ ಸ್ಪಾರ್ಕಲ್ ಆಗುತ್ತೆ. ನೋಡಿದ್ದೀರಾ? ಮಳೆ ಹನಿ ಒಂದು ಲೀಫ್ ಮೇಲೆ ಬಿದ್ದರೆ ಏನು ಕಾಣಿಸುತ್ತೆ? It looks like a diamond. ಅದೇ ಮಳೆ ಹನಿ ಅದು ಆಯಿಸ್ಟರ್ ಶೆಲ್ ಅಂತೀವಿ. ಆಯಿಸ್ಟರ್ ಶೆಲ್ಲಿಗೆ ಏನಂತೀರಿ? ಕಪ್ಪೆ ಚಿಪ್ಪು. ಅದ್ರ ಮೇಲೆ ಬಿದ್ದರೆ ಅದು it will turn into Muthu. ಕರೆಕ್ಟಾ? Choosing your friends is very important. ನೀವೀಗ ಮಣ್ಣಲ್ಲಿ ಹೋಗಿ ಮಣ್ಣಾಗ್ತೀರಾ, ಇಲ್ಲ ಲೀಫ್ ಮೇಲೆ ಹೋಗಿ ಡೈಮಂಡ್ ಆಗ್ತೀರಾ, ಇಲ್ಲ ಅದು ಕಪ್ಪೆ ಚಿಪ್ಪಲ್ಲಿ ಹೋಗಿ ಮುತ್ತಾಗ್ತೀರಾ, ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ friends. It is all in your hands. Choosing your friends is very, very, very important. Half of the cases of alcohol is because of the partying with your friends. Friends ಪಾರ್ಟಿಯಲ್ಲಿ ಕುಡಿಯೋದು, ಸ್ಮೋಕಿಂಗ್ ಮಾಡೋದು, ಇದೆಲ್ಲ ಫ್ರೆಂಡ್ಸಿಂದನೇ ಸ್ಟಾರ್ಟ್ ಆಗೋದು. Choose your friends very wisely.
ಆಲ್ಕೋಹಾಲಿಂದ ಎಷ್ಟು ಕಾಂಪ್ಲಿಕೇಶನ್ಸ್ ಇದೆ ಅಂದರೆ, first of all liver effect ಆಗುತ್ತೆ, ಈಗ ಹಾರ್ಟ್ ಫೇಲಿಯರು ಆಗ್ತಾ ಇದೆ. So many complications, you name it, it is there. And ಬರೀ ಹೆಲ್ತ್ ಕಾಂಪ್ಲಿಕೇಶನ್ಸ್ ಅಲ್ಲ, ಸೋಷಿಯಲ್ ಪ್ರಾಬ್ಲಮ್ಸು ಭಾಳ ಆಗ್ತಾ ಇದೆ. ಜಗಳ ಮಾಡೋದು ಮನೆಯಲ್ಲಿ, ಹೊಡೆಯೋದು, ಅದರಿಂದ ಮತ್ತೆ ನಿಮ್ಮ ಸ್ಟಡೀಸ್ಗೆ ಎಫೆಕ್ಟ್ ಆಗ್ತಾ ಇದೆ, ನಿಮ್ಮ ಜಾಬ್ ಕರಿಯರ್ಗೆ ಎಫೆಕ್ಟ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಇವತ್ತು ಒಂದೇ ದಿವಸ ಈಗ ನೀವೆಲ್ಲರೂ ಇಲ್ಲಿ ಕೂತಿದ್ದೀರಲ್ಲ, ಆ ಕಡೆ ಸೈಡಲ್ಲಿ ಇದ್ದೀರಿ, ನಿಮ್ಗೆಲ್ಲರಿಗೂ ಇಷ್ಟ ಇಲ್ವಾ ಈ ಕಡೆ ಸೈಡ್ ಬರೋಕ್ಕೆ? You are feeling so nice, no, when everybody was greeted. ಆ ಶಾಲ್ ಹಾಕಿ ಅದಕ್ಕೆ ಹಾಕಿದ್ರೆ, ನಿಮ್ಮ ಬರೀ ನಿಮ್ಮ ಸರ್ ಬಂದು ಹಾಕಿದ್ರೆ ನೀವು ಎಷ್ಟು ಚಪ್ಪಾಳೆ ಹೊಡಿತಿದ್ರಿ. ನೀವೇ ಇಲ್ಲಿ ನಿಂತ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ, ಆಗಲ್ವಾ? ಆಗತ್ತಾ? ಇಲ್ಲಿ ಎಷ್ಟು ಜನ ಇದ್ದಾರೆ, ಒಬ್ರು ಡಾಕ್ಟರು, ಒಬ್ರು ಇನ್ಸ್ಪೆಕ್ಟರು, ಒಬ್ರು ಲಾಯರು, ಒಂದು ಲೆಕ್ಚರರು. ಅದನ್ನ ಬಿಡಿ, ವಿಜಯ ಕರ್ನಾಟಕದವರು ಬಂದಿದ್ರು. He is not a big professional like this, but was he not felicitated here with everybody? Didn't you feel nice? ಅದೆಲ್ಲ ಯಾವಾಗ ಆಗುತ್ತೆ? ಈ ಟೈಮಿಂದಾನೇ ನೀವು ಶುರು ಮಾಡಬೇಕು. This is the time you have to start. ನಾವೆಲ್ಲ ನಿಮ್ಮ ಮುಂದೆ ಯಾಕೆ ಮಾಡ್ತೀವಿ? ಸ್ವಲ್ಪ ಜೋರಾಗಾದ್ರೂ ಹೊಡಿಯೋಪ್ಪ, ನನಗೋಸ್ಕರ ಅಲ್ಲ ಅದು, ಈ ಚಪ್ಪಾಳೆ ನಿಮಗೋಸ್ಕರನೇ. This is for you. This what you are sitting and doing is for you. This is your turning point. You want to be there only or you want to be here, you have to decide. Go home today. And you know which is the biggest addiction? Your phones. Alcohol, smoking ಎಲ್ಲ ಹೊರಗಡೆ ಸಿಗುತ್ತೆ. ನೀವು ಹೊರಗೆ ಕಾಲಿಟ್ರೆ, ಮನೆ ಒಳಗಡೆ ನೀವು ಅಡಿಕ್ಟ್ ಆಗಿದ್ದೀರಿ. Addiction is become slavery. ಬಾಯ್ಸ್ಗೆ mainly. ಯಾರ ಹತ್ರನೂ ಅಂಡರ್ ಕೆಲಸ ಮಾಡೋಕ್ಕೆ ಇಷ್ಟನಾ? ಯಾರಿಗೂ ಇಷ್ಟ ಇಲ್ಲ. Until unless it is a job and you are paid for it. But ನಾವು ವಿದೌಟ್ ಪೇಮೆಂಟೇ ಸ್ಲೇವ್ಸ್ ಆಗಿಬಿಟ್ಟಿವಿ. ಯಾರಿಗೆ? ಫೋನ್ಸ್ಗೆ. Phones, phones, phones. ಆ ಫೇಸ್ಬುಕ್, ಆ Instagram and what else, YouTube, reels, so much, so much, so much. Students ಇದ್ದರೆ ಇನ್ನೊಂದು ಮಾತು ನಾನು ಕೇಳಬೇಕು, ನೀವೆಲ್ಲ ಎಷ್ಟು ಜನ ಕೆಲಸ ಮಾಡ್ತೀರಿ ಸ್ಕೂಲಿಂದ ಆದಮೇಲೆ? ಜಾಬ್ ಹೋಗ್ತಾ ಇದ್ದೀರಾ? ಜಾಬ್ ಹೋಗ್ತಾ ಇದ್ದೀರಾ? ದುಡಿತಾ ಇದ್ದೀರಾ? ಇಲ್ಲ. ಮನೆಗೆ ಹೋಗಿ ಪಾತ್ರೆ ಮೊಸರು ಎಲ್ಲ ತೊಳಿಬೇಕಾ? ಬಟ್ಟೆ ತೊಳಿಬೇಕಾ? ಇಲ್ಲ. ನೀವೆಲ್ಲ ಮೇಸನ್ ಕೆಲ್ಸಕ್ಕೆ ಹೋಗ್ಬೇಕಾ? ಇಲ್ಲ. ಏನಿದೆ ಕೆಲಸ? ಮನೆಗೆ ಹೋಗಿ ಆ ಬ್ಯಾಗ್ ಬಿಸಾಕಿ, ಆ ಶೂಸ್, ಆ ಸಾಕ್ಸ್ ಎಲ್ಲ ಬಿಸಾಕಿ ನಾವು ಸ್ಕೂಲ್ ಹೋಗಿ ಬಂದೀವಂತ ಅರ್ಧ ಗಂಟೆ ಬೆಡ್ ಮೇಲೆ ವಿತ್ ಫೋನ್. ಅಮ್ಮ ಅಡುಗೆ ಆಯ್ತಾ? ಮಾಡಿ. ಯಾವುದು? ಬದ್ನಿಕಾಯಿ ಪಲ್ಯ. ನಾನು ತಿನ್ನಲ್ಲ.
ಯಾಕೆ ಮಾಡಿದ್ದೀನಿ? ಸಿಟ್ಟು ಬಂದ್ಬಿಡ್ತು. ಯಾಕೆ ನಾವು ಸ್ಕೂಲ್ಗೆ ಹೋಗಿ ಬಂದೀವಿ ಬೆಳಿಗ್ಗೆಯಿಂದ. Oh God, after you go home, what is your work? You have children? No. You have job? No. You have to work? No. ನೀವು ಮೆಕ್ಯಾನಿಕ್ಸಾ? ಇಲ್ಲ. ಏನು ಮಾಡ್ಬೇಕು ಮನೆಗೆ ಹೋಗಿ? ಏನು ಕೆಲಸ? ಸ್ಟೂಡೆಂಟ್ಸ್ಗೆ ಏನಿದೆ major work? What do you have to you only other major work for students after going home is what? Studying. ಅದನ್ನು ಬಿಟ್ಟು ನೀವೆಲ್ಲ ಮಾಡ್ತೀರಿ. Phone, phone, phone. I don't know phone. See, at your age it is very good that you have phones, you have YouTube. You know YouTube and all, it is so good if you use it properly. 3D animation ತೋರಿಸುತ್ತೆ. ಹಾರ್ಟ್ ಬಗ್ಗೆ ಹಾಕ್ರಿ, 3D animation ತೋರಿಸುತ್ತೆ. ಬಾಡಿ ಬಗ್ಗೆ ಹಾಕ್ರಿ, that it will show. You ask anything to Google, except for Google ಎಲ್ಲ ತೋರಿಸುತ್ತಂತೆ. ಏನು ಹೇಳಲ್ಲ ಅಂದರೆ, ನಾವು ಮಂದಿರ ಒಳಗಡೆ ಚಪ್ಪಲಿ ಕಳೆದೋಗ್ಬಿಡುತ್ತಲ್ಲ, ಅದನ್ನು ಬಿಟ್ಟು ಗೂಗಲ್ ಎಲ್ಲ ತೋರಿಸುತ್ತೆ. ಅದು ಯಾರು ತಗೊಂಡು ಹೋಗೋರು ನಮ್ಗೆ ಗೊತ್ತಿಲ್ಲ, ಅದನ್ನು ಬಿಟ್ಟು ಗೂಗಲ್ ಎಲ್ಲ ತೋರಿಸುತ್ತೆ. 10 reasons to tell I cannot go to school, it will show. 10 reasons to tell I did not do homework, that also it will show. 10 reasons to copy, that also. Copy ಹೊಡೆಯೋದು ತೋರಿಸುತ್ತೆ, ಕಾಪಿ ಮಾಡೋದು ತೋರಿಸುತ್ತೆ. ಪಾಸಿಟಿವ್ ಥಿಂಗ್ಸ್ನ ಯೂಸ್ ಮಾಡಿ, it is so good. Use phone. ಅದರಲ್ಲಿ ಒಂದು 10 minutes, 15 minutes ನಮ್ಮ ದೇಶದ ಬಗ್ಗೆ ನೋಡಿ, ನಮ್ಮ ಬಾಡಿ ಬಗ್ಗೆ ನೋಡಿ, how to improve concentration ಅಂತ ನೋಡಿ. ಯಾರಾದರೂ ನೋಡ್ತೀರಾ? ಯಾರೂ ನೋಡಲ್ಲ. ಅದು ಮೊನ್ನೆ ಮದುವೆ ಆಯ್ತಲ್ಲ, ರಣಬೀರ್ ಕಪೂರ್ ವೈಫ್ ಹೆಸರೇನು? Alia Bhatt. See, they know everything. How many times does our eyelid blink in 1 minute? Nobody knows. How many times that our heart beat for 1 minute? This you know. Heart ಅಲ್ಲ, ಹಾರ್ಟ್ ಅಲ್ಲ, ಅದ್ರ ಬಗ್ಗೆ ಎಲ್ಲ ಗೊತ್ತು. We know who is the wife of Abhishek Bachchan? Aishwarya Rai. See, we know everything, but we don't know about our own body. How many bones do we have in our body? Oh, thank God. Exam ಆದ್ಮೇಲೆ ಮಾರ್ಕ್ಸ್ ಕಡಿಮೆ ಬಂದ್ರೆ ಹೊಡಿತಾರಲ್ಲ ಅಪ್ಪ ಕಟ್ಟಿಗೆ ತಗೊಂಡು, ಆ 206 ಬೋನ್ಸ್ ಏನು ನೋಡಲ್ಲ, ಬಡಿತಾರೆ. ಹೌದಾ?
Okay, I just want to say, ಈ ಅಡಿಕ್ಷನ್ ಇದೆಯಲ್ಲ, ಫೋನಿಂದನೂ ಭಾಳ ಇದೆ. ಫೋನಿಂದನೇ ಅಲ್ವಾ ಗೊತ್ತಾಗ್ತಾ ಇರೋದು. ಈ ಗುಟ್ಕಾ ತಿಂದರೆ ಏನಾಗ್ತಾ ಇದೆ, ಸ್ಮೋಕಿಂಗ್ ತಿಂದರೆ. ಪಾಸಿಟಿವ್ ಥಿಂಗ್ಸ್ ನೋಡ್ತಾ ಇದ್ದೀವಿ, ನೆಗೆಟಿವ್ ಥಿಂಗ್ಸ್ ನೋಡ್ರಿ. ಅದನ್ನು ಫಸ್ಟ್ ಒಂದು 10-15 minutes give it to yourself, give it for your studying, give it for your improvement in your concentration. And you know why all this age group, ಯಾಕೆ ನಿಮ್ಮ ಏಜ್ ಗ್ರೂಪ್ಗೆ ಇದು ಜಾಸ್ತಿ ಎಫೆಕ್ಟ್ ಆಗ್ತಾ ಇದೆ ಅಂದರೆ, ನಮ್ಮ ಬ್ರೈನ್ ಡೆವಲಪ್ಮೆಂಟಲ್ಲಿ, ನಮ್ಮ ಬಾಡಿಯಲ್ಲಿ the last thing to develop in the brain is prefrontal cortex ಅಂತಿದೆ. You know we have parts of the brain, frontal, parietal, occipital ಅಂತ ಭಾಳ ಇದಾವೆ. ಅದರಲ್ಲಿ ಈ ಫ್ರಂಟ್ ಬೋನ್ ಹಿಂದ್ಗಡೆ prefrontal bone, prefrontal brain ಇದೆಯಲ್ಲ, that will develop last, usually in 20s, mid 22, 25 years ಅಂತ. So you are all how many years old now? 15, 16, 18. So still your brain is developing. And you know that prefrontal cortex brain, part of the brain is mostly concerned with planning, thinking, how to decide what is right, what is wrong, in concentration, in making decisions. So when you are addicted to all these things ಅಲ್ಲ, ಫಸ್ಟ್ ಆ ಬ್ರೈನ್ ಜಾಸ್ತಿ ಎಫೆಕ್ಟ್ ಆಗುತ್ತೆ ಈ ಗ್ರೂಪ್ ಜನ್ರೇಷನಲ್ಲಿ, because ಇದು ಇನ್ನೂ ಸ್ಟಿಲ್ ಡೆವಲಪಿಂಗ್ ಆಗ್ತಾ ಇದೆ. ಅದಕ್ಕೆ ಈ group generation is very much affected. So ಅದು ಪ್ಲ್ಯಾನಿಂಗು ಅದು ಇದಿದೆಯಲ್ಲ, ಅದನ್ನು ಕರೆಕ್ಟಾಗಿ ನೀವು ಯೂಸ್ ಮಾಡಿಕೊಂಡ್ರೆ ಅದನ್ನು ಕರೆಕ್ಟ್ ಆಗುತ್ತೆ. And I don't tell it is your problem. Sir ಹೇಳಿದ್ರು ಈಗ, ಹರೀಶ್ ಸರ್, ಈ ಟೈಮಲ್ಲಿ ನೀವು ಓದ್ರಿ, ಇದು ಲವ್ ಲೆಟರ್ಸ್ ಅದು ಇದು ಎಕ್ಸ್ಚೇಂಜ್ ಮಾಡೋದೆಲ್ಲ ಮಾಡ್ಕೋಬೇಡ್ರಿ, ಅದಕ್ಕೆಲ್ಲ ಟೈಮ್ ಇದೆ ಅಂತ. I don't deny you have this, because you are all in the puberty gaining area. Puberty ನಿಮ್ಗೆ ಈಗಲೂ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಏಜ್ ಗ್ರೂಪಲ್ಲಿ it is very much common because there are so many hormonal changes going on in your body. You start liking the other sex, you start liking friends. ಇದು ನಾರ್ಮಲ್ ನಿಮ್ಮ ಬಾಡಿಯಲ್ಲಿ ಚೇಂಜಸ್ ಆಗ್ತಾ ಇರೋದು. ಬಟ್ ಇದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳೋದು ಭಾಳ important. Okay, use that energy, use that liking towards your subject. All this have lot of time. ಅದನ್ನು ಆಮೇಲೆ ಫಸ್ಟ್ ನೀವು ನಿಮ್ಮ ಸಬ್ಜೆಕ್ಟನ್ನು ಲೈಕ್ ಮಾಡಿ. Give love letters to your subjects, notes ಅದನ್ನು ಮಾಡಿ, ಅದನ್ನು ಓದಿ. Become something to be on this stage rather than sitting there. ಹೌದಾ? Okay, all the best for your exams, all the best for your future. I hope you are taking away some good points from my side, from everybody's side, and you will give the informations to your neighbors, your nears, your dears, everywhere. Okay, thank you, thank you so much.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.